ತಾಲೂಕಿನ ಐತಿಹಾಸಿಕ ಪುರಾಣ ಪ್ರಸಿದ್ಧ ಬೇಬಿ ಬೆಟ್ಟದ ಭಾರಿ ದನಗಳ ಜಾತ್ರೆಯಲ್ಲಿ ಬುಧವಾರ ಉತ್ತಮ ರಾಸುಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಜಾತ್ರೆ ಮೈದಾನದಲ್ಲಿ ನಡೆದ ಆಯ್ಕೆ ಪ್ರಕ್ರಿಯೆಯಲ್ಲಿ ತುಮಕೂರು, ಹಾಸನ ಹಾಗೂ ಚಾಮರಾಜನಗರ ಜಿಲ್ಲೆಗಳಿಂದ ಆಗಮಿಸಿದ್ದ ತಜ್ಞ ಪಶು ವೈದ್ಯರ ಮೂರು ತಂಡಗಳಲ್ಲಿದ್ದ ಒಟ್ಟು 16 ಪಶು ವೈದ್ಯರು ಉತ್ತಮ ರಾಸುಗಳನ್ನು ಆಯ್ಕೆ ಮಾಡಿದರು. ಆಯ್ಕೆ ವೇಳೆ ವಿವಿಧ ತಳಿಗಳ ಗುಣ ಲಕ್ಷಣಗಳು, ರಾಸುಗಳ ನಡುವಿನ ಹೊಂದಾಣಿಕೆ, ಅವುಗಳ ನಡಿಗೆ, ಇತರೆ ಲಕ್ಷಣಗಳನ್ನು ಆಧರಿಸಿ ಉತ್ತಮ ರಾಸುಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಒಟ್ಟು 14 ವಿಭಾಗಗಳಿಂದ 81 ಜೊತೆ ಉತ್ತಮ ರಾಸುಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಬಹುಮಾನಕ್ಕಾಗಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಒಟ್ಟು 341 ಜೊತೆ ರಾಸುಗಳನ್ನು ಪರಿಗಣಿಸಲಾಯಿತು. ಎತ್ತುಗಳ ವಿಭಾಗದಲ್ಲಿ ಹಾಲು ಹಲ್ಲಿನ ಜೋಡಿ ಕರುಗಳು, ಎರಡು ಹಲ್ಲಿನ ಜೋಡಿ ಎತ್ತುಗಳು, ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳು, ಬಾಯಿಗೂಡಿದ ಜೋಡಿ ಎತ್ತುಗಳು. ಹಸುಗಳ ವಿಭಾಗದಲ್ಲಿ ಹಾಲು ಹಲ್ಲಿನ ಜೋಡಿ ಕಡಸುಗಳು, ಎರಡು ಹಲ್ಲಿನ ಜೋಡಿ ಹಸುಗಳು, ನಾಲ್ಕು ಹಲ್ಲಿನ ಜೋಡಿ ಹಸುಗಳು, ಆರು ಹಲ್ಲಿನ ಜೋಡಿ ಹಸುಗಳು, ಬಾಯಿಗೂಡಿದ ಜೋಡಿ ಹಸುಗಳು. ಬೀಜದ ಹೋರಿಗಳ ವಿಭಾಗದಲ್ಲಿ ಹಾಲು ಹಲ್ಲಿನ ಬೀಜದ ಹೋರಿಗಳು, ಎರಡು ಹಲ್ಲಿನ ಬೀಜದ ಹೋರಿಗಳು, ನಾಲ್ಕು ಹಲ್ಲಿನ ಬೀಜದ ಹೋರಿಗಳು, ಆರು ಹಲ್ಲಿನ ಬೀಜದ ಹೋರಿಗಳು, ಬಾಯಿಗೂಡಿದ ಬೀಜದ ಹೋರಿಗಳನ್ನು ಬಹುಮಾನಕ್ಕಾಗಿ ಪರಿಗಣಿಸಲಾಯಿತು. ಪಶು ವೈದ್ಯರಾದ Doctor Himachal, Doctor SK. Prabhuswamy, Doctor Krishnegowda, Doctor Prakash Sannamani, Doctor Ravinayak, ಜಾನುವಾರು ಅಧಿಕಾರಿಗಳಾದ ಕೆ. ಪ್ರಕಾಶ್ ಬೆಟ್ಟಯ್ಯ, ಹಿರಿಯ ಪಶು ವೈದ್ಯಕೀಯ ಪರೀಕ್ಷಕರಾದ ಕೆ. ಶಿವಲಿಂಗೇಗೌಡ, ಕಿರಿಯ ಪಶು ಸುರೇಶ್, ಶ್ರೀನಿವಾಸ್ ಕೊಂಡಯ್ಯ, ಸಿಬ್ಬಂದಿಗಳಾದ ಕದರೇಶ್, ಸಚಿನ್, ಸಣ್ಣೇಗೌಡ, ರಮೇಶ್, ಮೋಹನ್, ಪಶು ಸಖಿಯರು ಇತರರಿದ್ದರು. ಈ ವೇಳೆ ಪಶು ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಮಹೇಂದ್ರ ಅವರು ಆಯ್ಕೆ ಪ್ರಕ್ರಿಯೆ ಕುರಿತು ಮಾಹಿತಿ ನೀಡಿದರು.
ಅಲ್ಲೇ ಇರಪ್ಪ, ಕರೆದಾಗ ಮಾತ್ರ ಬನ್ನಿ.
ಗುಂಬುಟದ ಕಣಪ್ಪ.
ಹ್ಞೂ, ಎಲ್ಲಿ, ಯಾವ ತಾಲೂಕು ಅದು?
ಹೊರಗಡೆ ಇದೆ. ನೀವು ಸೃಷ್ಟಿಸ್ತಕ್ಕಂಥ ಯಾವುದೇ ಗೊಂದಲ ನಿಖರವಾದಂತ ತೀರ್ಪಿಗೆ ತೊಂದರೆ ಆಗ್ತದೆ. ದಯಮಾಡಿ ನಿಮ್ದೇ ರಾಸುಗಳನ್ನ ಪರೀಕ್ಷೆ ಮಾಡ್ತಾ ಇರೋದು. ಅಲ್ಲಿ
ಶಿವಶಂಕರೇಗೌಡ ಅಂತ, PDG Koppalu, KR Pete, Bukkanakere ಹೋಬಳಿ. ನಾವು 30 ವರ್ಷದಿಂದ ಸಾಕ್ತಾ ಇದ್ದೀವಿ. ಲಾಭ ಅಂದರೆ ನಮಗೆ ಹಸುನಲ್ಲಿ ಹಾಲು, ನಾಡ ಹಸುನ ಹಾಲು ಕುಡಿಬೇಕು, ಎಲ್ಲಕ್ಕೂ ಮೊಸರು ಹಾಲು ಎಲ್ಲಕ್ಕೂ ಉಪಯೋಗಕ್ಕೆ ಬರ್ತದೆ. ಆಮೇಲೆ ನಮಗೆ ಉಳೋಕ್ಕೂ ಅನುಕೂಲ ಇರ್ತದೆ. ಅದರಿಂದ ಮೇವಿಗೆ ನಾವೇ ಸಾಕೊಂಡು ಬೆಳೆಸ್ಕೊತೀವಿ. ಜಾಗ ನಮಗೆ ಒಂದು 4 ಎಕರೆ ಜಮೀನಿದೆ, 2 ಎಕರೆಗೆ ಜೋಳ ಹಾಕತ್ತೀವಿ. ಅದರೊಳಗೆ ಮೇವು ಬರ್ತದೆ. ಅದರಲ್ಲಿ ಹುಲ್ಲು ಒಂದು ಟೈಮ್ ಹಾಕೊಂಡ್ರೆ ಇನ್ನು ಹಸುಗಳು ಒಂದು ಟೈಮ್ ಕೊಡ್ತೀವಿ.
ಎಷ್ಟು ವರ್ಷದಿಂದ ನೀವು ಬೇಬಿ ಜಾತ್ರೆ ಬರ್ತಾ ಇದ್ದೀರಿ?
ಅಲ್ಲ, 3 ವರ್ಷದಿಂದ ಬರ್ತಾಯಿದ್ದೀನಿ.
ನಿಮಗೇನು ಪ್ರೈಸ್ ಸಿಕ್ಕಿದೆಯಾ?
ಹೋದ ಸಲ ಸಾಮಾನ್ಯ ಬಹುಮಾನ ಕೊಟ್ಟಿದ್ದರು. ಈ ಸಲ ಹೋದ ಸಲ ಒಂದು ತಿಂಗಳ ಕರ, ಈ ಸಲ ಅದಕ್ಕೆ ಬಿಟ್ಟಿದ್ದೀವಿ. ಹ್ಞೂ.
ರಾಸುಗಳ ಜೊತೆ ಇಬ್ಬರು ಮಾಲೀಕರಿಗೆ ಮಾತ್ರ ಅವಕಾಶ. ಓರಿಗಳ ಸ್ಪರ್ಧೆ ಪ್ರಾರಂಭವಾಗಿದೆ. ಮಾಲೀಕರು ರಾಸುಗಳು ಮಾಡಿರ್ತಕ್ಕಂಥ ಎಲ್ಲ ಅಲಂಕಾರಗಳನ್ನು ತೆಗೆದು ತಮಗೆ ನೀಡಿರ್ತಕ್ಕಂಥ ಟೋಕನ್ ಸಂಖ್ಯೆಗಳು ಸ್ಪಷ್ಟವಾಗಿ ಕಾಣುವಂತೆ ಸಿದ್ಧವಾಗಿ ಇಟ್ಕೊಳ್ತಕ್ಕದ್ದು.
ನಂಬರ್ 9 ಸ್ವಲ್ಪ ಟೋಕನ್ ನಂಬರ್ ಅದು. ಓ ಓದಾಗಿರಿ ಅದು.
ಅಂತ ಕಟ್ರಿ, ಇಲ್ಲಿಗೆ ಹೋಗ್ಬೇಕ್ರಿ ಇಲ್ಲ ಹೋದ್ಮೇಲೆ.
ರಾಸುಗಳ ಜೊತೆ ಇಬ್ಬರು ಮಾಲೀಕರನ್ನು ಹೊರತುಪಡಿಸಿ ಬಾಕಿಯವರೆಲ್ಲ ಅಂಕಣದಿಂದ ಹೊರಕ್ಕೋಗಿ ತಮ್ಮ ಟೋಕನ್ ಸಂಖ್ಯೆ ಸ್ಪಷ್ಟವಾಗಿ ಕಾಣುವಂತೆ ಸ್ವಲ್ಪ ಹಿಂದಕ್ಕೆ ಹೋಗಿ ದಯವಿಟ್ಟು. ಆರು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆ ಮುಗಿಯಲಿದೆ. ಇದಾದ ನಂತರ ಎರಡು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆ ಪ್ರಾರಂಭವಾಗಲಿದೆ. ದಯಮಾಡಿ ರಾಸುಗಳ ಮಾಲೀಕರು ತಮ್ಮ ರಾಸುಗಳನ್ನ ಸಿದ್ಧವಾಗಿ ಸ್ಪರ್ಧೆ ಪ್ರಾರಂಭವಾಗಿದೆ. ತೀರ್ಪುಗಾರರು ತಮ್ಮ ಪರಿಶೀಲನೆಯನ್ನ ಪ್ರಾರಂಭ.
ಭಾರಿ ದನಗಳ ಜಾತ್ರೆ ಅಂಗವಾಗಿ ಇವತ್ತು ಉತ್ತಮ ರಾಸುಗಳ ಆಯ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಮೇಯ್ನಾಗಿ ಮೂರು ಕೆಟಗರಿ ಮಾಡಿದ್ದೀವಿ. ಅದರಲ್ಲಿ ಎತ್ತುಗಳ ವಿಭಾಗ, ಕಡಸುಗಳ ವಿಭಾಗ ಮತ್ತು ಬೀಜದ ಹೋರಿ ವಿಭಾಗ. ಮತ್ತು ಅದರಲ್ಲಿ ಮತ್ತೆ ಐದೈದು ಕೆಟಗರಿ ಬರುತ್ತೆ. ಅದು ಹಲ್ಲುಗಳ ಅಂದರೆ ವಯಸ್ಸಿನ ಹಂತಗಳ ಮೇಲೆ ಮೊದಲು ಹಾಲು ಹಲ್ಲು, ಎರಡಲ್ಲು, ನಾಲ್ಕಲ್ಲು, ಆರು ಹಲ್ಲು ಮತ್ತು ಬಾಯಿಗೂಡಿದ ವಿಭಾಗದಲ್ಲಿ ಒಟ್ಟು 5 ವಿಭಾಗಗಳನ್ನ ಮಾಡಿದ್ದೀವಿ. ಒಟ್ಟು 15, ಮೂರು ವಿಭಾಗಗಳಿಂದ 15 ತಂಡ, 15 ವಿಭಾಗಗಳಾಗಿ ಮಾಡಿ ಆಯ್ಕೆ ಮಾಡ್ತಾ ಇದ್ದೀವಿ. ಆಯ್ಕೆಗೆ ವಿವಿಧ ಜಿಲ್ಲೆಗಳು ಅಂದರೆ ಮೈಸೂರು, ತುಮಕೂರು ಮತ್ತು ಹಾಸನಿಂದ 3 ತಂಡಗಳಾಗಿ ಬಂದು ಇವತ್ತು 3 ತಂಡಗಳು ಕೂಡ ಆಯ್ಕೆಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಬೇಬಿ ಬೆಟ್ಟದ ಜಾತ್ರೆ ತುಂಬ ಬಹಳ ಇತಿಹಾಸ ಪ್ರಸಿದ್ಧ. ಜೊತೆಗೆ ಇದೊಂದೇ ಒಂದು ಜಾತ್ರೆಯಲ್ಲಿ ಸುಮಾರು ಅಷ್ಟು ಪ್ರಶಸ್ತಿಗಳನ್ನು, ಚಿನ್ನದ ಪ್ರಶಸ್ತಿ ಮಾತ್ರ ಕೊಡೋದು ನಮ್ಮ ಜಾತ್ರೆಯಲ್ಲಿ ಮಾತ್ರ. ಸುಮಾರು 81 ಪ್ರೈಸ್ಗಳನ್ನ ಕೊಡ್ತಾ ಇದ್ದೀವಿ. ನಮ್ಮ ಶಾಸಕರ ವತಿಯಿಂದ ಇದೊಂದು ಒಳ್ಳೆಯ ಕಾರ್ಯ ಆಗಿದೆ. ಹಾಗಾಗಿ ಒಂದು ಒಳ್ಳೆ ಜಾತ್ರೆ ನಡೀತಾ ಇದೆ.
ವೈದ್ಯ ತಂಡ ಎಲ್ಲೆಲ್ಲಿ ಬಂದಿದೆ ಸರ್?
ಹೇಳ್ತೇನೆ.
ಹೇಳಿ.
ಹಾಲು ಹಲ್ಲಿನ ಜೋಡಿ ಎತ್ತುಗಳ ಮಧ್ಯೆ ಸಾರ್ವಜನಿಕರ ಓಡಾಟ ಮತ್ತು ಸಾರ್ವಜನಿಕರ ಸಂಪರ್ಕ ಜಾಸ್ತಿ ಆಗಿದೆ. ಪದೇ ಪದೇ ಹೇಳ್ತಾ ಇದ್ದೀನಿ, ತೀರ್ಪಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ನೀವೇನಾದ್ರು ಹೊರಗಡೆ ಹೋಗ್ಲಿಲ್ಲ ಅಂತಂದ್ರೆ ತೀರ್ಪನ್ನ ಅಲ್ಲೇ ನಿಲ್ಲಿಸ್ಬೇಕಾಗುತ್ತೆ. ಹೋಗಿ ಆಟಗಳನ್ನ ನೋಡ್ಲಿ. ಅಗೌರವಿಸಲಾಗುವುದು. ತದನಂತರ ಬಂದಂತ ರಾಸುಗಳನ್ನ ಯಾವುದೇ ಕಾರಣದಲ್ಲಿನ ಜೋಡಿ ಎತ್ತುಗಳ ಮಾಲೀಕರಿಗೆ ಇದು ಕೊನೆಯ ಒಂದು ನಿಮಿಷದ ಅವಕಾಶ. ದಯಮಾಡಿ ಹಿಂದಕ್ಕೆ ಬನ್ನಿ.